ಪ್ರೀತಿಯ ಪ್ರಾಣ ಸ್ನೇಹಿತರೆ, ಇವತ್ತೊಂದು ಜಾಗಕ್ಕೆ ತೋರಿಸೋ ನಿಮ್ಮ ಜಾಗ ನಾನು ಬಂದಿದ್ದೀನಿ. ಸಖತ್ ಅದ್ಭುತವಾದಂಥ ಜಾಗ, ಪ್ರತಿಯೊಬ್ಬರು ಅಂತ ಜಾಗ ನೀವು ನೋಡಿಕ್ಕೆ ಸಾಧ್ಯ ಇಲ್ಲ. ಆ ಥರದೊಂದು ಜಾಗ, ಒಂದು ದೊಡ್ಡ ಬಂಡೆ ಐತೆ. ವ್ಯೂಸ್ ಹೆಂಗೈತೆ ಅಂದರೆ ನೀವು ಮೇಲಿಂದ ನೋಡ್ರಿ, ನೀವು ಎಂದೂ ನೋಡಿರಲ್ರಿ ಅಂಥದ್ದೊಂದು ವ್ಯೂಸ್ ತೋರಿಸ್ತೀನಿ ಬನ್ನಿ. ಅಂಥದ್ದೊಂದು ಬಂಡೆ, ದೊಡ್ಡ ಬಂಡೆ, ಸುಮಾರು 100 ಅಡಿ ಹೈಟ್ ಐತಿ ಈ ಬಂಡೆ. ಇದು ಈ ಬಂಡೆನ ಹತ್ತಬೇಕು ಅಂತ ಭಯಂಕರವಾದ ಬಂಡೆ. ಆ ಬಂಡೆ ಹತ್ಬಿಟ್ರೆ ಮೇಲ್ಗಡೆ ವ್ಯೂ ಒಂದು ತೋರಿಸ್ತೀನಿ ಬನ್ನಿ ನಿಮ್ಗೆ. ನಾನು ಹಂಗೆ ಹೇಳ್ತಾ ಹೇಳ್ತಾ ಹೋಯ್ತೀನಿ ನಿಮಗೆ. ಬಂಡೆ ಕಾಣಿಸ್ತಾ ಇರ್ಬೋದು ನಿಮ್ಮ ಕಣ್ಣಿಗೆ. ಬಂಡೆ ಸುಮಾರು 100 ಅಡಿ ಹೈಟ್ ಐತೆ ಮೇಲ್ಗಡೆ ಬಂಡೆ. ಆ ಬಂಡೆನ ಹತ್ಬೇಕೀಗ. ಸ್ವಲ್ಪ ಜಾರನು ಮುಗೀತು, ಕೆಳಗಡೆ ಇರ್ತೀವಿ ನಾವು ನೆಲದಲ್ಲಿ. ಇಲ್ಲಿ ವಿಪರೀತ ಕಡ್ದು ಈ ಬಂಡೆ ಇದು ಸುಲಭ ಅಲ್ಲ. ಸ್ವಲ್ಪ ಗ್ರಿಪ್ ತಪ್ಪಿದ್ರು ನಾವಿಲ್ಲ, ಅಲ್ಲಿ ಕೆಳಗಡೆ ಬಿದ್ದಿರ್ತೀವಿ ಉಳ್ಕೊಂಡು ಬಂದು. ಇಟ್ಕೊಳ್ಳೋಕ್ಕೂ ಏನೂ ಇಲ್ಲ ಅಲ್ಲಿ ಜಾಗ, ಜಾಗ ಬಂಡೆ ಇದು. ಹೈಟಾಯ್ತು ಹತ್ಬೇಕಾದ್ರೆ ನನ್ನಂತ ಕೈಲಿ ಆಯ್ತಾ ಇಲ್ಲ. ಎಂತ ಭಯಂಕರ ದೂರ ಹತ್ರದಿಂದ ನೋಡೋಕೆ ಏನೋ ಅನಿಸ್ತಾ ಇತ್ತು ದೂರದಿಂದ. ಇಲ್ಲಿ ಬಂದ್ರೆ ನನಗೆ ಕಾಲ್ ಕೈಗಳು ಅಲ್ಲಾಡ್ತಾವೆ, ಸೇಕ್ ಆಯ್ತಾ. ಆ ಥರ ಒಂದು ಬಂಡೆ ಇದು. ಬಿಸಿಲು ಬೇರೆ, ಮಳೆ ಯಾಕೆ ಹೊಡಿತಾ ಇದೆ. ಸುಲಭ ಅಲ್ಲ ಬಂಡೆ ಹತ್ಬೇಕಾದ್ರೆ. ಸುಮಾರು ಈಗಾಗಲೇ 40 ಅಡಿ ಹತ್ತಿದ್ದೀನಿ, ಇನ್ನು 40 ಅಡಿ ನಮ್ಮ ಮೇಲೆ ಹೈಟು ಫುಲ್ ಕಡ್ದು ವ್ಯೂ ನೋಡ್ಬೇಕು ನೀವು, ಆಶ್ಚರ್ಯ ಪಟ್ಬಿಡ್ತೀರಿ. ಸ್ವಲ್ಪ ಯಾವ ಮರ ನಾನು ಎಲ್ಲಿ ಅಲ್ಲಿರ್ತೀನಿ. ಇದೆಲ್ಲ ನೋಡ್ಬೇಕು ನೀವು, ಹತ್ರನೇ ಇರ್ತೀರ ನೀವು, ನೀವು ನೋಡಿರಲ್ರಿ. ನೀವು ನಿಮ್ಮ ಪಾಡ್ ನೀವು ಹೋಯ್ತಾ ಇರ್ತೀರಿ ದಾರಿ ತಿಬ್ಳ. ಆ ಥರದೊಂದು ಬಂಡೆ ಜಾಗ ಇದು. ದಾರಿನೇ ಗೊತ್ತಾಯ್ತಲ್ಲ ಇಲ್ಲಿ ಎಲ್ಲಿ ಹೋಗುದು ಅಂತ. ಈಗ ಆಲ್ರೆಡಿ 80 ಅಡಿ ಮೇಲೆ ಬಂದಿದ್ದೀನಿ. ಇನ್ನೂ 100 ಅಡಿ ಐತೆ ಮೇಲ್ಗಡೆ, 120 ಅಡಿ ಆಯ್ತು. ಹೋಯ್ತಾ ಇದ್ರೆ ಹೋಯ್ತಾ ಇರೋದೇನೆ. ನೋಡಕ್ ಸಣ್ಣಗೆ ಕಾಣಿಸ್ತಲ್ಲ ಬಂಡೆ ಕೆಳಗಡೆ. ಇಲ್ಲಿ ನೋಡ್ರಿ ಸರಿಯಾದ ತಪ್ಪಾಗಿದೆ ಬಂಡೆ ಇದು, ಅದರದೊಂದು ಬಂಡೆ ಇದು. ಇನ್ನೊಂದ್ ಸ್ವಲ್ಪ ಕುತ್ಕೋತೀನಿ, ಕುಳಿಯೋದೆ ಒಳಗಡೆ ಕುತ್ಕೋತೀನಿ. ಇಲ್ಲಿ ಕುಳಿಯೋದೆ ನೋಡಿ, ಮುಚ್ಕೋತೀನಿ, ನಾನು ಕಾಣಿಸ್ತೀವಲ್ಲ ಆ ಥರ ಒಂದು ಬಂಡೆ ಕುಳಿಯೋದು ಒಳಗಡೆ ಇದೆ. ಹೋಗೋಣ ಬನ್ನಿ ಮುಂದಕ್ಕೀಗ, ಮೇಲ್ಗಡೆ ನೋಡೋಣ. ಇನ್ನು ಸುಮಾರು ದೂರ ಹತ್ಬೇಕು. ಇಲ್ಲಂತೂ ಜಾರ್ತಿದೆ. ಇನ್ನು ಮೇಲ್ಗಡೆ ಹೋಗ್ಬೇಕು. ಮೇಲ್ಗಡೆ ತೋರ್ಸ್ತೀನಿ ಬನ್ನಿ ವ್ಯೂ ನಾನು ನಿಮಗೆ. ಇನ್ನೂ ಐತೆ, ಇನ್ನೂ ಈಗ ಸಖತ್ತಾಗೈತೆ.
ತೋರಿಸ್ತೀನಿ ಬನ್ನಿ ನೋಡಿ. ಇಲ್ಲಿ ನೀರು ತುಂಬ್ಕೊಳಕ್ಕೆ ಹೆಂಗೆ ನೋಡಿ, ಪಕ್ಷಿಗಳೆಲ್ಲ ನಿಂತ್ಕೊಳ್ಳೋ ಪ್ರಕೃತಿಯಿಂದನೇ ಆಗದೆ. ಇದ್ಯಾವ ಚಿಕ್ಕ ಸೊಣೆ ಅಲ್ಲಿ ತೋರ್ಸಿನ ಬನ್ನಿ, ದೊಡ್ಡದು ಭಯಂಕರವಾದ ಒಂದು ಸೊಣೆ ಅದೇ. ತೋರಿಸ್ತೀನಿ ಬನ್ನಿ ಅಲ್ಲ ನೋಡಿ ಹೆಂಗೈತೆ ಇದು ಸೊಣೆ. ಇದು ಎಷ್ಟು ಲೀಟರ್ ನೀರು ಇರ್ತದೆ ನೋಡಿ ಅಂತ. ಬೇಸಿಗೆಲ್ಲ ನೀರು ಇರ್ತದೆ ಸೊಣೆ, ಮಳೆ ಬಿಟ್ಬಿಟ್ರೆ ಕಮ್ಮಿ ಬಂತು. ಪ್ರಕೃತಿಯಿಂದನೇ ಆಗಲ್ಲ ನೋಡಿ. ಮನುಷ್ಯ ಯಾವ್ದು ಶ್ರೀಮಂತ ಈ ತರ ಮಾಡೋಕ್ಕಾಗಲ್ಲ. ಒಂದಿಷ್ಟು ತುಂಬ ತೊಟ್ಟಿ ಕಟ್ಬೇಕಾದ್ರೆ ಕೋಟಿಗಟ್ಟಲೆ ದುಡ್ಡು ಮಾಡ್ತಾರೆ. ಪ್ರಕೃತಿಯಿಂದನೇ ಎಂತರ ಭಯಂಕರವಾದ ಒಂದು ಅದ್ಭುತವಾದ ಸೊಣೆ ಆಗದೆ ನೋಡಿ. ನೀರು ಅಂತೂ ಚೂರು ಲೀಕೇಜ್ ಆಗ್ದಂಗೆ ಬಂಡೆ ಮೆತ್ತಿ ಮೇಲೆ ಇದು ಏಕಾಸಿನ ಬಂಡೆ. ಇದು ಮೇನ್ ರೋಡ್ ಹೈವೇಲೆ ಐತೆ, ಹೈವೇ ರೋಡ್ ಪಕ್ಕನೇ ಐತೆ ಬಂಡೆ. ಈ ಬಂಡೆ ಮಧ್ಯದಲ್ಲಿ ಒಂದು ಹಾಗೈತೆ ಸೊಣೆ ಇದು ನೋಡಿ. ಇದ ಯಾವ ತರ ನೀರು ತುಂಬೈತೆ ನೋಡಿ, ನೀರು ಯಾವ ತರ ಐತೆ. ಮಳೆ ನೀರು ತುಂಬ ಶೇಖರಣೆ ಆಗಿರೋದು ಇಲ್ಲಿ. ಇನ್ನೇ ಮಳೆ ಹೆಚ್ಚಿಗೆ ಮಳೆ ಹೋದಾಗ ಫುಲ್ ತುಂಬೋದ್ರೆ ವರ್ಷಾನುಗಟ್ಟಲೆ ನೀರು ಇರ್ತದೆ ಇದ್ರಲ್ಲಿ. ನಮ್ಮ ಜನಗಳು ಬಂದ್ರೆ ಎಲ್ಲೋದ್ರು ಇದೇ ಕೆಲಸ ಮಾಡೋದು. ಪ್ಲಾಸ್ಟಿಕ್ಕು ಇವೆಲ್ಲ ಇದೆಲ್ಲ ಬಾಟ್ಲಿಗಳು ತಂದ್ರೆ ತಿನ್ಬಿಟ್ಟು ಚೆನ್ನಾಗಿ ಬಿಸಾಕ್ಬಿಟ್ಟು ಒಯ್ತಾರೆ ತಿನ್ನೋಗ್ಬಿಟ್ಟು. ಇದನ್ನೆಲ್ಲ ನಮ್ಮ ಜನಗಳು ಅರ್ಥನೇ ಮಾಡ್ಕೊಳ್ಳೋರು ಎಷ್ಟು ಹೇಳಿದ್ರು. ನೋಡಿ ನಿಮ್ಗೆ ಗೊತ್ತಾಯ್ತದೆ ಯಾವ ಪ್ಲೇಸ್ ಅಂದ್ಬಿಟ್ಟು. ಈಗ ಒಂದ್ಸತಿ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಕನಕಪುರ ಅಂದ್ಬಿಟ್ಟು ನೋಡಿದ್ರಲ್ಲ, ಹಳೆ ಮಾರ್ಕೆಟ್ ಹೊಸ ಮಾರ್ಕೆಟ್ ಮಾಡ್ಯಾವ್ರಲ್ಲ, ನೊಣ ಹೊಡಿತಾ ಇದೆ ನೋಡಿ ಮಾರ್ಕೆಟ್ ಈಗ ಎಲ್ಲಿ ಮಾಡವ್ರೆ ಅಂತ ನೊಣ ಹೊಡಿತದೆ. ಜನಗಳೇ ಇಲ್ಲ, ರೈತರುಗಳಾಗ್ಲಿ ಜನಗಳಿಗೆ ಆಗ್ಲಿ ವಹಿವಾಟೇ ಇಲ್ಲ ಇಲ್ಲಿ ಅಂತ ಒಂದು ಮಾರ್ಕೆಟ್ ತಂದು ಈ ಮೂಲೆಗೆ ಬಿಸಾಕವ್ರೆ. ಚಿಕ್ಕ ಸೊಣೆ ಇದೆ, ಇದ್ರಲ್ಲಿ ನೀರು ಚೆನ್ನಾಗವ ನೋಡಿ. ಇಲ್ಲೂ ಅಷ್ಟೇ ಬಾಟ್ಲುಗಳು, ಎಣ್ಣೆ ಬಾಟ್ಲುಗಳು ಇವೆಲ್ಲ ನೋಡಿ. ನಮ್ಮ ಜನಗಳು ಕಲ್ತಿರೋ ಬುದ್ಧಿ ಇದೇನೆ, ಮನದಲ್ಲಿ ಅನಾಚಾರ, ಮನೆ ಮುಂದೆ ಬೃಂದಾವನ ಅಂತಂದ್ರೆ ಹಿಂಗೆ ಹೇಳ್ತಾರೆ ಅಷ್ಟೇ. ಪ್ರತಿಯೊಬ್ಬರು ಎಲ್ಲ ತಿನ್ನಾಕಿ ಕಲುಷಿತ ನೀರು ಮಾಡ್ತಾರೆ ಜನಗಳು. ನೋಡಿ ಆ ಗಿಡಗಳು ನೋಡಿ, ಪ್ರಕೃತಿ ನೋಡಿ, ಇದಕ್ಕೆ ಒಣಗಿ ನಿಂತಿತ್ತು ಬೇಸಿಗೆಯಲ್ಲಿ. ಮಳೆ ಹೋದೊಟ್ಟಿಗೆ ಯಾವ ತರ ಚಿಗುರು ಬಂದದೆ ಅನ್ನೋದು ಅದಕ್ಕೆ ಪ್ರಕೃತಿಯಿಂದ ಅನ್ನೋದು. ಸ್ವಲ್ಪ ಮಳೆ ಬಿದ್ದರೆ ಸಾಕಿ ಗಿಡ ಹೊಡ್ಕೋತದೆ. ಸ್ವಲ್ಪ ಕ್ಲೀನ್ ಮಾಡ್ತೀನಿ ತಡೀರಿ ಇದೆಲ್ಲ ಬಾಟ್ಲುಗಳೆಲ್ಲ.
ಚೆನ್ನಾಗಿರೋ ನೀರನ್ನ ಹಾಳು ಮಾಡ್ತಾರೆ ಜನಗಳು. ಎಲ್ಲೆಲ್ಲ ಅಷ್ಟು ಹೋಗ್ಬಿಡು ಜನ ಕುಡಿದು ಬಿಡ್ದು ತಿನ್ಬಿಡ್ದು ಚೆನ್ನಾಗಿ ಬಾಟ್ಲಿಗಳೆಲ್ಲ ಬಿಸಾಕ್ಬಿಟ್ಟು ತಿರುಗಿ ನೋಡಿದ್ರೆ ಬರ್ತಾ ಇರೋದು. ಇದೇ ನಮ್ಮ ಜನ ಕಲ್ತಿರೋದು. ಮಾತ್ರ ನೀರು ಮಾತ್ರ ಸಖತ್ ಫಸ್ಟ್ ಕ್ಲಾಸ್ ಆಗವೆ. ನೋಡೋಕೆ ಚೆನ್ನಾಗಿ ನೆಲನೇ ಕಾಣಿಸೋ ಆ ಥರದೊಂದು ಜಾಗ ಚೆನ್ನಾಗವೆ. ಈ ಥರ ನೀರೆಲ್ಲ ತುಂಬಿಕೊಂಡು ಪ್ರಕೃತಿಯಿಂದಾಗಿರೋ ಬೇಸಿಗೆಯಲ್ಲಿ ಪ್ರಾಣಿ ಪಕ್ಷಿಗಳಿಗೆ ನೀರು ನೋಡಿ ಇಂಥದ್ರಿಂದನೇ ಹೆಲ್ಪ್ ಆಗೋದು. ಅದನ್ನ ಜನಗಳು ಹಾಳು ಮಾಡ್ತಾರೆ. ನೋಡಲ್ಲ ಸ್ನೇಹಿತರ ಪ್ಲೇಸು. ಈಗ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಹೇಗಿದೆ ಒಂದು ಸತಿ ಅದನ್ನು ಕಮೆಂಟ್ ಮೂಲಕ ತಿಳಿಸಿ.